ಇಲ್ಲ.
ಸೆಲೆಬ್ರೇಷನ್ ಹೆಂಗಾಯ್ತು?
<laughs> ಮಸ್ತ್ ಆಯ್ತು.
ಮಸ್ತ್ ಆಯ್ತಲ್ಲ?
ಹ್ಞೂ, thank you. Video ಚಾಲೂ ಮಾಡಿದಿ, ಮತ್ತ್ ಹಂಗೆ ಹಿಡ್ಕೊಂಡು ನಿಂತಿದ್ದಲ್ಲ. ನಾನು ಬಂದಾಳ ಇಲ್ಲ ಅಂತ ಸ್ನಾನಕತ್ತೀನಿ. ಸೊ ಫ್ರೆಂಡ್ಸ್, ಸಾಯಂಕಾಲ ನೋಡ್ರಿ, ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ. ಅಲ್ಲಿಂದ ಬಂದ ತಕ್ಷಣ ಒಂಚೂರು ಊಟ ಗೀಟ ಅದೆಲ್ಲ ಮಾಡ್ಕೊಂಡ್ವಿ.
कुठे गेलता?
ಹೊಸ ಮನೆ ಕಡೆ ಹೋಗಿದ್ವಿ. ಏ ಕುಟ್ಟೆ ಗೆಲ್ತಾ ಅಂದ್ರೆ ಇದು ಈ ಕೆಳಗಡೆ ಲಕ್ಷ್ಮಿ ಇಲ್ರಿ, ಅವ್ರ ಅತ್ತಿ ಫೋನ್ ಹಚ್ಚಿದ್ರು. ಒಂದು ಒಂದು ಆರು ಏಳು ಬಾದಾಮಿ ಎಲಿನ ತೆಗೆದಿಡವ, ಮತ್ತು ಒತ್ತಾಗತ್ತಲ್ಲ, ಒತ್ತಾದ್ಮ್ಯಾಗ ದೀಪ ಹಚ್ಚೋ ಟೈಮಿಗೆ ಯಾವುದೇ ಗಿಡಕ್ಕೆ ಕೈ ಹಚ್ಚಬಾರ್ದು, ಎಲೆ ಹೂವು ಯಾವುದು ಕೂಡ ಹರಿಬಾರ್ದು ನೋಡ್ರಿ. ಅದು ಮಾಮೂಲಿ ಒಂದು ಕಾಮನ್ ಸೆನ್ಸ್. ಸೊ ಲೇಟ್ ಆಗುತ್ತೆ ಅಂತೇಳಿ ನನಗೆ ಫೋನ್ ಹಚ್ಚಿದ್ರು ಲಕ್ಷ್ಮಿ ಅತ್ತಿ, ತೆಗೆದಿಟ್ಬಿಡವ ಅಂತ ಹೇಳ್ಕೇಸಿ. ಹಂಗಂತೇಳಿ ಮತ್ತು ಅದು ಯಾಕೋ ಗೊತ್ತಿಲ್ಲ, ಬೇಕಂತ್ರಿ ಅದು ಎದಕ್ಕೆ ಯೂಸ್ ಮಾಡ್ತಾರೋ ಏನೋ ನನಗಂತೂ ಗೊತ್ತಿಲ್ಲ. ಸೊ ತೆಗೆದಿಡ ಅಂತಂದ್ರು. ಹಂಗಾಗಿ ಈಗ ಇವನ್ನ ತೆಗೆದು ಇಡ್ತೀನಿ, ಕಟ್ ಮಾಡೀನಿ, ತೆಗೆದಂತರೂ ಇಡ್ತೀನಿ ನೋಡ್ರಿ ಫ್ರೆಂಡ್ಸ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ನಿಮ್ಮ ಒಂದು ಹೊಸ ವರ್ಷದ ಒಂದು ದಿನವನ್ನು ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತೇಳಿ ನಮ್ಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಮೊಬೈಲ್ದಾಗ ಚಾರ್ಜ್ ಇಲ್ರಿ, ಬೆಳಗ್ಗೆನೇ ಹಾಕ್ಬೇಕಾಗಿತ್ತು, ಬಟ್ ಲೈಟ್ ಇರಲಿಲ್ಲ. ಒಂದೊಂದು ಸರಿ ಹೋಗಕತ್ಬಿಟ್ಟು ಯಾಕನ್ನ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ಮತ್ತೆ ಸಿಗ್ತೀವಿ. ಈಗ ನಾವು ರೆಡಿಯಾಗಿದ್ದೀವಿ ರೀ. ಸಂಜೆ ಮಾಡಿ ಎಲ್ಲಿಗೆ ಹೊರಟಿದ್ದೀವಪ್ಪ ಅಂದ್ರೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ ರೀ ಫ್ರೆಂಡ್ಸ.
पप्पा, तर तुम्ही त्या दिवशी आम्हाला दोघांना वाच दिलेला होता बघा, तेव्हा त्या दिवशी दोन तीन दिवस झाल्यावर मी तोडला. मम्मी बघ किती छान.
ಚಲ್.
ನನ್ನ ಮಗಳು ನೋಡ್ರಿ, ಹಿಂದಕ್ಕೆ ಸರಿ ನೋಡೋಣ, ತೋರ್ಸಕತ್ತೀನಿ. ಸರಿ ಹಿಂದಕ್ಕದ.
ಚಾವಿ ಚಾವಿ ತೋರೋ.
ನಿಮ್ಮ ಬಲ್ಯಕ್ಕೆ ಐತಲ್ರಿ?
ಇಲ್ಲ, ಚಾವಿ ನಿಮ್ಮ ನಿಮ್ಮ ಚಾವಿ ನೀವು ನೀವು ಹಾಕೊಳ್ಳೋದು. ನಾವು ಒಮ್ಮೊಮ್ಮೆ ಮ್ಯಾಲೆ ಬರ್ತೇವೆ, ಒಮ್ಮೊಮ್ಮೆ ಬರಂಗಿಲ್ಲ.
ನಿಂಬಲ್ಲಿ ಒಂದಿತ್ತಲ್ಲ, ಅದಕ್ಕಂದೆ.
ಇಲ್ಲ, ನಮ್ಮಲ್ಲಿ ಯಾರು ನಮ್ಮ
ಹ್ಞೂ, ಈಕೆ ನೋಡ್ರಿ. ಏ ಪಿಲ್ಯ ನಿಂದ್ರು ಇಲ್ಲಿ. ಗಾನ ಮೆತ್ತಾಗ ತಿರುಪತಿ ಮಾಮಾಗ ನಿಮ್ಮಿಬ್ರನ್ನ ತೋರಿಸ್ತೀನಿ ಬಾ. ಡ್ರೆಸ್ ನೋಡಲ್ಲಿ. ಹ್ಞೂ, ಅದ್ನ್ಯಾಕೆ?
ಇವರೇ ಕತಿಯ. ಇಲ್ಲಿ ನೋಡ್ರಿ ಇಬ್ಬರು ಹೆಂಗೆ ಕಾಣಕತ್ತಾರ. ಗಾನವಿ ಸಿಸ್ಟರ್ ಅವರು, ನಮ್ಮ ತಿರುಪತಿ ಅಣ್ಣ. ಸೊ ನೋಡ್ರಿ ಕಲರ್ ಕಾಂಬಿನೇಷನ್ನ ಮಸ್ತಾಗಿ ಚೂಸ್ ಮಾಡಿ ಬರೋಬ್ಬರಿ ಕುಂತೈತ್ರಿ. ಬಟ್ ಅದು ಒಂಚೂರು ಅಡ್ಜಸ್ಟಬಲ್ ಐತ್ಲ, ಆ ಥರ ನಾವು ಒಂಚೂರು ಅದನ್ನು ಫಿಟ್ ಮಾಡೀನಿ, ಲೂಸ್ ಆಕತ್ತಿತ್ತು.
ह्याला माझं पट्टा देऊ का?
ಚಂದ ಕಾಣಕತ್ತಾವಡ್ರಿ ನನ್ನ ಮಗಳು. ಈ ಥರ ಅರ್ಬಿ ಆಕಿಗೆ ಹಾಕಿರಲಿಲ್ಲ, ಭಾಳ ಖುಷಿ ಅಂತ ಅನ್ಸಿತ್ತು. ಹೆಂಗೆ ಅನ್ಸಾಕತ್ತಿ ಸ್ನೇಹ?
मम्मी ह्याचा मोठा वैला आहे.
ಹಾಂ, ಅತ್ತೆ ಮಾಮ thanks ಹೇಳ್ಬೇಕು ಮತ್ತು.
छान. त्या मामा thanks. हा दम देते.
ಆಕಿಂದ ಬೆಲ್ಟ್ ಕೊಡತ್ತಾಳ್ರಿ ಅವನಿಗೆ.
लाईक ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ, ಹೆಂಗೆ ಕಾಣತ್ತಾಳ್ರಿ ನಮ್ಮ ಸ್ನೇಹ, ಕಮೆಂಟ್ ಮಾಡಿ ಹೇಳ್ರಿ. ಅವ ನೋಡ್ರಿ ಬೆಲ್ಟ್ ಹಾಕೊಳಕತ್ತಾನ, ತಂದೆಲ್ಲ ಮುರಿದು ಮುರಾಬಟ್ಟಿ ಮಾಡಿಟ್ಟಾನ. ಹೌದಿಲ್ಲಪ್ಪ? ಹೆಂಗೆ ನಡ್ದೈತೆ ನೋಡ್ರಿ ಸದ್ಯಕ್ಕೆ ಗುದ್ದುಮುರಿಗೆ. ಹೊಸ ವರ್ಷ ಐತಂತೇಳಿ ಇಬ್ಬರಿಗೂ ಮಕ್ಕಳಿಗೂ ಹೊಸ ಬಟ್ಟೆ ಹಾಕೋತಾರ ಆಯಿತು. ಅದು ನಿಮ್ಮಿಂದ ಗಾನವಿ ಸಿಸ್ಟರ್ ಅಣ್ಣ ಮತ್ತೊಂದು ಸರಿ thank you thank you. ಹಾಗೆ ಎಲ್ಲರಿಗೂ ಮತ್ತೊಂದು ಸರಿ ಹ್ಯಾಪಿ ನ್ಯೂ ಇಯರ್. ಯಜಮಾನ್ರು ಸ್ವಲ್ಪ ಗಡಿ ಬಿಡಿ ಭಾಳ ಮಾಡಕತ್ತಾರ್ರಿ, ಹೋಗ್ಬರ ನಡ್ರಿ ಅಂತ ಹೇಳ್ಕೇಸಿ. ಬರ್ರಿ ಇವಾಗ ನಾವು ಸಿದ್ದೇಶ್ವರಕ್ಕೆ ಹೊಂಟೀವಿ. ಇರಲಿ ದಿನ ಅಂದ್ರೆ ಸೋಮವಾರಕ್ಕೊಮ್ಮೆ ಹೋಗೋದಾಗಲ್ಲ, ಆ್ಯಕ್ಚುಲಿ ಹೋಗ್ಬೇಕು ಸೋಮವಾರಕ್ಕೂ.
पप्पी उलट्या घातली उलट्या घालायची हो. अय्यो
ದಿನ ಹೋಗೋದು ಆಗ್ಲಿಕ್ಕಂದ್ರೂ ಸೋಮವಾರಕ್ಕೊಮ್ಮೆ ಆದ್ರೂ ದೇವರು ಹೋಗ್ಬೇಕಾಗ್ತದ.
उभा
ನಾವು ಬೇರೆ ಊರಿಗೆ ಹೋಗೋದಕ್ಕೆ ಆಗಲಿಲ್ಲ ಅಂದ್ರೂ ಈಗ ಸಿ ಸೊಲ್ಲಾಪುರದಾಗ ಎಲ್ಲೆಲ್ಲಾರೋ ಬರ್ತಾರ್ರಿ, ನಾವು ಮನೆ ದೇವರು ಹೋಗ್ಬೇಕಾಗತ್ತೆ ಸೋಮವಾರಕ್ಕೊಮ್ಮೆ ಮಾತ್ರ, ಅದನ್ನು ಹೋಗೋಕ್ಕಾಗಂಗಿಲ್ಲ.
घालायला बी येत नाही की असले पट्ट्या. बघ, पहिला इकडून असं घालायचं वर माग,
ಸೊ ಹಬ್ಬದ ನೆಪ ಒಂದು ಹ್ಯಾಪಿ ನ್ಯೂ ಇಯರ್ ಒಂದು ಕಾರಣಕ್ಕಾಗಿ ನಾವು ಹೊರಟಿದ್ದೀವಿ.
मग नंतर नाही
ಸೊ ಇದೇ ಥರ ಹೋದ್ರೆ ದಾ ಭಾಳ ಖುಷಿ ಅನ್ಸುತ್ತೆ ರೀ. ಪ್ರತಿ ಸೋಮವಾರಕ್ಕೂ ಓ ಸೋಮವಾರಕ್ಕೊಮ್ಮೆ ಹೋದಂದ್ರೆ ಅಷ್ಟು ಖುಷಿ ಅಂತ ಅನ್ಸಲ್ಲ.
बघ, नंतर इकडं घालायचं.
ಹಿಂಗೆ ಅಕಲ್ಪಿ ಅದು ಅಪರೂಪದೊಳಗೆ ಹಿಂಗತೆ ಕರ್ಕೊಂಡು ಹೋಗ್ತಾರಲ್ಲ, ಅದು ಭಾಳ ಅಂದ್ರೆ ಭಾಳ ಸ್ಪೆಷಲ್ ಅನ್ಸುತ್ತೆ, ಖುಷಿ ಕೊಡುತ್ತೆ.
हे काय आहे बघ, हे काय आहे?
ಕಿರಾಣಿ ಮಾಲು ಕೂಡ ತಗೋ ತೊಗೊಂಬಂದಾರ ನೋಡ್ರಿ ಯಜಮಾನ್ರು.
वाटोळं कुठून घाला.
ಎಲ್ಲ ಆಗಿತ್ತು ಇವಾಗ, ಏನಂದ್ರೆ ಏನೇ ಇರಲಿಲ್ಲ ಈ ತಿಂಗಳು, ಫುಲ್ ಚಕ್ಕ ಖಾಲಿಯಾಗಿತ್ತು. ಕೆಲವೊಂದು ಸರಿ ಈ ತಿಂಗಳು ತಂದಿದ್ದು ಮುಂದಿನ ತಿಂಗಳು ಒಂದು ಚೂರು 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 ಇರ್ತಿತ್ತು. ಈ ತಿಂಗಳು ಏನಂದ್ರೆ ಏನೂ ಇಲ್ಲ ನೋಡ್ರಿ, ಫುಲ್ ಚಕ್ಕ ಎಲ್ಲ ಎಣ್ಣೆ ಬ್ಯಾಳಿ ಅಕ್ಕಿ ಎಲ್ಲ ಒಂದು ಐತೆ ಅನ್ನಂಗಿಲ್ಲ, ಎಲ್ಲ ಚಕ್ಕ ಖಾಲಿ ಆಗ್ಯದ. ಬಟ್ ಒಂಚೂರು ಗೋಧಿ ಹಿಟ್ಟು ಐತಿ, ಅದನ್ನು ಬಿಟ್ರೆ ಏನೂ ಇರಲಿಲ್ಲ ನೋಡ್ರಿ.
नंतर ना आल्यावर काढून दे बाबा माझं माझं.
ಹಾಗಾಗಿ ಇವತ್ತು ತೊಗೊಂಬಂದ್ರ ನೋಡಕ್ಕೆ ಇಷ್ಟ ಕಾಣ್ಸಕತ್ತೈತಿ. ಬಟ್ ಇಷ್ಟರೊಳಗನೆ ಒಂದು ತಿಂಗಳಾಗೋಷ್ಟು ಮಾಲ್ ಐತೆ ನೋಡ್ರಿ ನಮ್ಗೆ.
चला
ನಡೀರಿ ಹೋಗೋಣಂತ. ಸ್ನೇಹ, ಅದು ಇನ್ನೊಂದು ಇದನ್ನ ಹಾಕಿದ್ನಲ್ಲ, ಕಿಚನ್ ಹಾಕಿದ್ದು ಚಾವಿ ಎಲ್ಲೈತಿ?
ಅಲ್ಲೇ.
किचन
ಇಲ್ಲೈತ್ಲಾ?
किचन
ಇದನ್ನ ತೆಗೆದು ಅದನ್ನ ಹಾಕ್ತೀನಿ ರೀ ನಾನು, ಬ್ಯಾಗ್ ತಗೊತೀನಿ. ಬರ್ರಿ ಹೋಗೋಣಂತ.
ಯಪ್ಪ, ಎಲ್ಲಿಗಾರ ಹೋಗತ್ನ್ಯಾ ಮತ್ತೊಂದು ಸಾರಿ ಚೆಕ್ ಮಾಡೋದು ನನ್ನ ರೂಢಿ. ನಾನು ನೆನಪು ಮಾಡ್ಲಿಕ್ಕಂದ್ರೆ ನನ್ನ ಮಗಳವ್ರು ನೆನಪು ಮಾಡಿರ್ತಾಳೆ ನನಗೆ. ಸೊ ದೇವ್ರ ಮುಂದೆ ದೀಪದ್ನೆಲ್ಲನೂ ಕೂಡ ಹಚ್ಚಿ ನೋಡ್ರಿ. ಬರ್ರಿ ಇವಾಗ ಹೊರಡೋಣ ಅಂತ. ರೊಟ್ಟಿನ ಅದೇ ಥರ ಇಟ್ಟಿನಿ ಆರ್ಲಿ ಅಂತೇಳಿ. ಇಲ್ಲಿ ಥಂಡಿಗೆ ಒಂಥರ ಬುಳ್ಸ್ ಬುಳ್ಸದಂಗೆ ಆಗ್ಬಿಡ್ತಾವೆ, ಅದಕ್ಕಂತೇಳಿ ಆ ಥರ ಆರ್ಲಿ ಅಂತ ಇಟ್ಟಿನಿ. ನೀನು ಮಾಡಿದ ರೊಟ್ಟಿ ಅದನ್ನು ಬಿಟ್ರೆ ಮಧ್ಯಾಹ್ನ ಪಾವ್ ಬಜ್ಜಿ ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ. ಸೊ ಅದೇ ನಿನ್ನೆ ಪಾವ್ ಬಜ್ಜಿ ಮಾಡಿದ್ವಲ್ಲ, ಮಧ್ಯಾಹ್ನ ಅದನ್ನ ಉಂಡೀವಿ. ಈಗ ರಾತ್ರಿಗೆ ನೋಡಬೇಕು, ಏನಾದರೂ ಲೈಟಾಗಿ ತಿನ್ಕೊಂಬರ್ಬೇಕಂತ ನಾ ಅನ್ಕೊಂಡಿನಿ. ನೋಡಮ್ಮ ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಯಜಮಾನ್ರು ಹ್ಞೂ ಅಂದ್ರೆ ತಿನ್ನೋದು, ಇಲ್ಲಿಗೆ ಮನೆಗೆ ಬಂದು ಏನಾರ ಮಾಡೋದು. ಇಲ್ಲಿ ನೋಡ್ರಪ್ಪ ಫ್ರೆಂಡ್ಸ, ಪೆಟ್ರೋಲ್ ಖಾಲಿ ಆಗೈತ್ರಿ. ಯಜಮಾನ್ರ ಗಾಡ್ಯಾಗನು ಪೆಟ್ರೋಲ್ ಹಾಕ್ಸೋಣಕ ನಿಂತಿ ನೋಡ್ರಿ. ಎಷ್ಟೊತ್ತಾತ್ ನೋಡ್ರಿಪ್ಪ ಯಜಮಾನ್ರು ನಿಂತಲ್ಲಿ, ಭಾಳ ಗರ್ದಿ ಅದ. ಈಗ ಅವ್ರ ನಂಬರ್ ಬರಾಕತ್ತತ್ ನೋಡ್ರಿ. ಮುಂದೊಬ್ರು ಅದಾರ, ಅವ್ರು ಹಾಕಿಸ್ಕೊಂಡ್ ಮ್ಯಾಗ ಇವ್ರದೈತ್ ನೋಡ್ರಪ್ಪ. ಫುಲ್ ಗರ್ದಿ ಬಿದ್ದದ ನೋಡ್ರಿ. ಯಾವಾಗ ಇಷ್ಟು ಗರ್ದಿ ಇರಲ್ಲ, ಎಲ್ಲ ಒಮ್ಮೆ. ಸಿದ್ದೇಶ್ವರದಾಗ ಇವತ್ತು ಇಷ್ಟು ಗರ್ದಿ ಅದ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲೆಲ್ಲ ಸಂಕ್ರಾಂತಿಗಿನ ಬಲ ಆಗೈತ್ ನೋಡ್ರಪ್ಪ ಗರ್ದಿ, ಅಷ್ಟು ಗರ್ದಿ ಆಗೈತ್ರಿ. ಆ ಜಾತ್ರಿನ ಆಗೈತ್ ನೋಡ್ರಿಪ್ಪ ಇವತ್ತಂಕರನು. ಸಂಕ್ರಾಂತಿ ಟೈಮ್ ಬಂತಲ್ರಿ ಫ್ರೆಂಡ್ಸ್, ಈಗ ಜನವರಿ ಒಂದು, ಫುಲ್ ಗರ್ದಿ ಇರ್ತದ ನೋಡ್ರಿ. ಏಪ್ಪ ಹೊಸ ವರ್ಷ ಅಂತೇಳಿ ಒಟ್ಟು ದೇವರ ಆಶೀರ್ವಾದನೂ ಕೂಡ ಬೇಕಲ್ರಿ. ಸೊ ಹಾಗಾಗಿ ನಾವು ಸಿದ್ದೇಶ್ವರಕ್ಕೆ ಬಂದಿದ್ದೀವಿ. ಗರ್ದಿ ನೋಡಕತ್ತೀರಿ ನೀವು, ನಮ್ಮ ಥರನೇ ಎಲ್ಲರೂ ಕೂಡ ಎಷ್ಟೊಂದು ಖುಷಿ ಅಂತಲೇ ಹೇಳ್ಬೋದು. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ವಿಶ್ವಿನ welcome ಮಾಡೋದಕ್ಕೆ ದೇವರ ಆಶೀರ್ವಾದ ಬೇಕೇ ಬೇಕಾ. ಸೊ ನಾವು ದೇವರ ಆಶೀರ್ವಾದ ಇತ್ತಪ್ಪ ಅಂತಂದ್ರೆ ಏನು ಬೇಕಾದರೂ ಕೂಡ ಸಾಧನೆ ಮಾಡ್ಬೋದು. ಜೊತೆಗೆ ನಾವು ಅಂದ್ಕೊಂಡಿರೋ ಕೆಲಸನೂ ಕೂಡ ನಿರ್ವಿಘ್ನವಾಗಿ ಹಾಗೆ ಆಗ್ತದೆ. ನಿಮಗೂ ಕೂಡ ಅಷ್ಟೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಳ್ಳೆಯ ಒಂದು ಖುಷಿಯನ್ನು ಹೊತ್ತು ತರಲಿ. ನನಗೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಬೇಕೇ ಬೇಕು. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಲ್ದೇ ನಾನು ಕೂಡ ಏನೂ ಮಾಡೋದಕ್ಕಾಗಂಗಿಲ್ಲ. ಇಲ್ಲಿ ಹೂವು ಕೊಡ್ಸಿದ್ರು ನೋಡ್ರಿ ನಮ್ಮ ಯಜಮಾನ್ರು, ಹತ್ತು ರೂಪಾಯಿಗೆ ಒಂದಂತ ನೋಡ್ರಿ. ಅಂದ್ರೆ ಇಲ್ಲಿ ಮೊಳಗಟ್ಲೆ ಇರಲ್ರಿ, ಮಾರುಗಟ್ಲೆನೂ ಕೂಡ ಇರಲ್ಲ, ಸಣ್ಣ ಸಣ್ಣ ಹಿಂಗೆ ಚಿಕ್ಕ ಚಿಕ್ಕದಾಗಿ ಪೊಣ್ಸಿರ್ತಾರೆ ಸೂಜಿಯೊಳಗೆ. ಸೊ ಅದನ್ನ ಎರಡು ತೊಗೊಂಡೆ, ಎರಡನ್ನೂ ಕೂಡ ಜಾಯಿಂಟ್ ಮಾಡಿ ಇವಾಗ ನಾನು ಹೂವು ಮುಡ್ಕೊಳಕತ್ತೀನಿ ನೋಡ್ರಿ. ಖುಷಿ ಆಯ್ತು, ಭಾಳ ದಿವ್ಸದ ಮ್ಯಾಗ ಹೂವು ತೊಗೊಂಡಿದ್ದು ಖುಷಿ ಆಯ್ತು ನನಗೆ. ಇವತ್ತು ನ್ಯೂ ಇಯರ್ಗೆ ನಿಮ್ಮೆಲ್ಲರಿಗೂ ಕೂಡ ಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡಕ್ಕೆ ಆಗುತ್ತಿಲ್ಲ ಗೊತ್ತಿಲ್ಲ ರೀ ಫ್ರೆಂಡ್ಸ್, ಆದ್ರೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ನೋಡ್ರಿ ಎಷ್ಟು ರಶ್ ಐತಿ. ಪೂಜಾರಿಗಳು ನಾವೇ ಇದ್ವಿ ಅಂದ್ರೂ ನಾವು ಒಮ್ಮೊಮ್ಮೆ ಗುಡಿ ಒಳಗಡೆ ಹೋಗಲ್ಲ. ಯಾಕಪ್ಪ ಅಂತಂದ್ರೆ ದೇವ್ರ ಬಲ್ಲಿ ಏನ ನಮ್ಮ ಅಧಿಕಾರ ತೋರ್ಸೋದು, ನಮ್ಮ ಪೂಜೆ ಬಂದಾಗ ನಮ್ಗೆ ಅದ್ರ ಹಕ್ಕು ಇರ್ತೈತಿ. ಸೊ ಹಾಗಾಗಿ ನಾವು ಜಾಸ್ತಿ ಇದು ಮಾಡಕ್ಕೆ ತೊಂದರೆ ಕೊಡಕ್ಕೆ ಹೋಗಲ್ರಿ ಅಲ್ಲಿ ಪೂಜಾರಿ ಮಂದಿಗೆ. ಯಾಕಂದ್ರೆ ಪಬ್ಲಿಕ್ ಎಲ್ಲ ಕೇಳಲ್ರಿ, ಈಗ ಅವ್ರು ಹೋದ್ರಲ್ಲ ಅವ್ರಿಂದ ನಾವು ಹೋಗ್ತೀವಿ ಅಂತೇಳಿ ಗಲಾಟೆ ಮಾಡ್ತಾರ. ಸೊ ಹಾಗಾಗಿ ನಾವು ದೂರಿಂದನೇ ನಮಸ್ಕಾರ ಮಾಡ್ತೀವಿ ನೋಡ್ರಿ.
ನೋಡ್ರಿ. ನಾವು ಅನ್ಕೊಂಡ್ವಿ ಯಾರಿಗೂ ಪಬ್ಲಿಕ್ಕಿಗೆ ಇದು ಕೊಡೋದು ಬೇಡ, ನಾವು ಪೂಜಾರಿ ಮಂದಿ ಅಂತೇಳಿ ಅವ್ರಿಗೆ ಗೊತ್ತಿರಂಗಿಲ್ಲ, ಅವ್ರನ್ನ ಬಿಟ್ರಿ ನಮ್ಮನ್ನು ಬಿಡಲ್ಲ ಅಂತೇಳಿ ಕೆಲವೊಂದಿಷ್ಟು ಜನ ಅಲ್ಲಿ ಇರುವಂಥ ಒಂದು ಪೂಜಾರಿ ಮಂದಿಗೆ ಕಿರಿಕಿರಿ ಮಾಡ್ತಾರೆ. ಸೊ ಹಾಗಾಗಿ ನಾವು ಹೋಗಿ ಇಲ್ಲೇ ನಮಸ್ಕಾರ ಮಾಡಿದ್ರೆ ಆಯಿತು, ಅವ್ನ ಸನ್ನಿಧಾನಕ್ಕೆ ಬಂದೀವಪ್ಪ ಅಂತಂದ್ರೆ ಆ ಎಲ್ಲ ಕಡೆನೂ ಅವನೇ ಇರ್ತಾರಂತ ನಾವು ಅಂದ್ಕೊಂಡ್ವಿ. ಬಟ್ ಅಂದರೂ ಕೂಡ ನಾವು ದರ್ಶನ ತಗೊಂಡು ನಿಮ್ಮೆಲ್ಲರಿಗೂ ಕೂಡ ದರ್ಶನ ಕೊಡುವಂಥ ಭಾಗ್ಯ ಸಿಕ್ತಂತ ಕೇಸ್ ಅನ್ಕೊತೀನಿ. ಸೊ ನಾವು ಮತ್ತೆ ಇವಾಗ ಗುಡಿ ಒಳಗಡೆನೆ ಬಂದ್ವಿ ನೋಡ್ರಿ. ಪ್ರಸಾದನೂ ಕೂಡ ಕೊಟ್ಟರು, ತೀರ್ಥನೂ ಕೂಡ ಕೊಟ್ಟರು ನೋಡ್ರಿ. ನೀವು ಕೂಡ ಸೊಲ್ಲಾಪುರ ಸಿದ್ದರಾಮೇಶ್ವರ ಅವರ ಒಂದು ದರ್ಶನನೂ ಕೂಡ ಮಾಡಿಸಿದೆ ನಾನು. ಗರ್ದಿ ಒಳಗೂ ಕೂಡ ಕ್ಯಾಮ್ರಾ ಆನ್ ಮಾಡಿ ಅಷ್ಟೊಂದು ರಶ್ ಇದ್ರೂ ನಿಮ್ಮೆಲ್ಲರಿಗೋಸ್ಕರ ಅಷ್ಟಾದರೂ ನಾನು ದರ್ಶನ ಮಾಡಿಸಿದ್ದೆ ನೋಡ್ರಿ. ಈಗ ಅರಗಜ್ಜೆ ಹಚ್ಕೊಳಕತ್ತೀವಿ. ಅದಾದ್ಮ್ಯಾಗ ನಾನು ಕೂಡ ನಮಸ್ಕಾರ ಮಾಡಿರಲಿಲ್ಲ. ಸೊ ಮಗಳ ಕೈಯಾಗ ಕೊಟ್ಟೆ ಮೊಬೈಲ್ ನಾನು. ಇವಾಗ ನಾನು ನಮಸ್ಕಾರ ಮಾಡಿಕೊಂಡು ಮತ್ತು ಇವಾಗ ಪ್ರದಕ್ಷಿಣೆ ಹಾಕೋದಿಕ್ಕೆ ಹೋಗ್ತೀವಿ ನೋಡ್ರಿ. ಈಗ ನೀವೇನು ನೋಡಕತ್ತೀರಿ ನೋಡ್ರಿ, ನಂದಿಕೋಲ್ ನೋಡ್ರಿ ಫ್ರೆಂಡ್ಸ. ನಂದಿಕೋಲ್ ಪೂಜೆನೂ ಕೂಡ ಇರ್ತಾವೆ. ಕೆಲವೊಂದು ಜನ ಪ್ರಸಾದನೂ ಕೂಡ ಮಾಡಿಸ್ತಾರೆ ಭಕ್ತರು ಬೇಡ್ಕೊಂಡಿರುವಂಥವ್ರು. ಕೆಲವೊಂದಿಷ್ಟು ಮನೆಗಳಲ್ಲಿ ಸಾಂಪ್ರದಾಯಿಕವಾಗಿ ಪದ್ಧತಿ ಬಂದಿರ್ತೈತಿ ಪಾರಂಪರೆಯಿಂದ. ಈಗ ನಂದಿಕೋಲಿಗೆ ಸಂಕ್ರಾಂತಿ ಒಳಗೆ ಸ್ಪೆ ಒಂದು ವಿಶೇಷವಾದಂಥ ಜಾತ್ರೆ ಏನಪ್ಪ ಅಂದ್ರೆ ನಂದಿಕೋಲ. ಇದರಿಂದ ಒಂದು ಸ್ಟೋರಿನೇ ಐತಿ ಫ್ರೆಂಡ್ಸ. ಇವಾಗ ನೋಡ್ರಿ ಏಳು ನಂದಿಕೋಲ ಮೆರವಣಿಗೆ ಆಗ್ತಾವ್ರಿ ಸಂಕ್ರಮಣದೊಳಗೆ. ಸೊ ನಿಮ್ಗೂ ಕೂಡ ನಾನು ಹೋದ ವರ್ಷ ಶೇರ್ ಮಾಡಿದ್ದೆ, ಈ ವರ್ಷನೂ ಕೂಡ ಶೇರ್ ಮಾಡ್ತೀನಿ ವಿಡಿಯೋನ. ಯಾರೆಲ್ಲ ಸೊಲ್ಲಾಪುರ ಕಡೆ ಇರುವಂಥ ಜನರು ಸೊಲ್ಲಾಪುರಕ್ಕೆ ಬಂದು ಸಂಕ್ರಮಣ ಜಾತ್ರೆ ನೋಡಿರಿ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ ಇವಾಗ ನೋಡ್ರಿ ನಾವು ಏನವ ಯವ್ವ ಇವರೆಲ್ಲರೂ ಅಣ್ಣ ತಮ್ಮದಿರು ಭಾಳ ವಿಚಿತ್ರ ಅದಾರ್ರಿ, ಭಾಳ ಅನಾಹುತ ಅದಾರ. ಇಲ್ಲಿ ನೋಡ್ರಿ ರೇಖಾಕನು ಕೂಡ ರೆಡಿ ಆಗಿದ್ದಾಳ. ಸೊ ಎಲ್ಲಿಗೆ ಹೊರಟಿದೀವಪ್ಪ ಅಂದ್ರ ನ್ಯೂ ಇಯರ್ ಅಂತ್ರಿ ಸೆಲೆಬ್ರೇಷನ್ ಮಾಡಕ್ಕೆ. ನಾನು ಒಂದು ಪ್ಲೇಟ್ ಮಂಚೂರಿ ತಿಂದು ಬರ್ಬೇಕಂತ ನಾ ಅಂತೀನಿ. ಅಣ್ಣ ತಮ್ಮ ಇದ್ರಿ ಇವರು ಒಂದೊಂದು ಟೈಮ್ದಾಗ ಭಾಳ. ನಡ್ರಿ ನಡ್ರಿಪ್ಪ, ಶಾನೆ ಇದ್ರಿ. ಸಮೃದ್ಧಿ ಗಾರ್ಡನ್ ಹೋಟೆಲ್ಗೆ ಬಂದೀವಿ ನೋಡ್ರಿಪ್ಪ. ತಂಡಿ ಅಂದ್ರೆ ತಂಡಿ, ಏನು ಗೊತ್ತೇ ಇರಲಿಲ್ಲ. ಮೊನ್ನೆ ಸರಿಗೆ ಬರ್ಬೇಕಂತಾನೆ ಬಂದೀವಿ. ಶಟ್ರ್ ಗಿಟ್ರ್ ಹಾಕೊಂಡು ಬಂದಿದ್ವಿ ಪರ್ಗೊಳಿಗದು ಗಾಡ್ಯಾಗ ಬಂದಿದ್ವಿ ಫೋರ್ ವೀಲರ್ದಾಗ. ಈ ಸರಿಗೆ ಟೂ ವೀಲರ್ದಾಗ ಬಂದ್ವಿ. ಯಜಮಾನ್ರು ಅವ್ರ ಅಣ್ಣ ತಮ್ಮರ ಜೊತೆಗಾದ್ರ ಭಾರಿ ಹುರುಪ್ರಿ ಎಲ್ಲದಕ್ಕೂ. ನಾವು ಬರ್ತೀವಿ ಅವ್ರ ಜೊತೆಗ. ಏನಂತೀರಿ ಮಾಮ? ಗರಂ ಆಗೋತದಲ್ರಿ ಭಾಳ. ಪಾರ್ಗಳು ಹೋದ್ರು ನೋಡ್ರಿ ಎಲ್ಲಾರು. ಮಲ್ವೆ ಕೊಡುದ ಅಲ್ಲೇ ಮನ್ ಕೂತಲ್ಲಿ ಕುಂಡ್ರ ನೋಡ, ಸೀಟ್ ಅವೇನಿಲ್ಲ. ಬರ್ರಿ ಹೋಗಂಬರ್ರಿಯಪ್ಪ ಹೋಟೆಲ್ಗೆ. ಮನೆ ಬಂದಿದ್ವಿ, ಮತ್ತೆ ಬರಂಗ ಆತ್ ನೋಡ್ರಿ. ರೇಖಕ್ಕ ಒಂದ್ಸರಿ ಬರೀ ನಾವು ನಾವು ಬರ ನೇ ಗಂಡ ಮಕ್ಕಳು. ಹಾ, ಇವ್ರ ಅಣ್ಣ ತಮ್ಮರು ನಮ್ಮನ್ ಬಿಟ್ಟು ಭಾಳ ಸರಿ ಹೋತಾರ್ರಿ, ನಮ್ಮನ್ನಾದ್ರೂ ಕಳ್ಸಲ್ಲ. ಈ ಸರಿ ಕರ್ಕೊಂಬಂದಾರ, ಬರ್ರಿ ಹೋಗಮ್ಮಂತ. ಇಲ್ಲಿ ಯಾರು ಬಂದಿವಪ್ಪ ಊಟಕ್ಕಪ್ಪ ಅಂದ್ರೆ ನಮ್ಮ ಯಜಮಾನ್ರು, ಸಿದ್ದು ಮಾಮ, ಸಿದ್ದು ಮಾಮ ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ಮತ್ತು ನಮ್ಮ ಮೈದ್ನ ಮಲ್ಲೂರಿ, ಮತ್ತು ಹಂಗೆ ಶುಭಮ್ಮ ಮತ್ತು ಓಂಕಾರ ನಮ್ಮ ಮೈದಂದಿರು ನೈಟ್ ಡ್ಯೂಟಿ ಇತ್ತು. ಸೊ ಹಾಗಾಗಿ ನಾವು ಇಷ್ಟು ಜನ ಬಂದಿದ್ವಿ ಊಟಕ್ಕೆ. ಏನು ವಿಡಿಯೋ ತೊಗೊಂಡು ಕಾಲಿಲ್ರಿ ಫ್ರೆಂಡ್ಸ, ಎಲ್ಲರ ಜೊತೆಗೆ ಮಾತಾಡ್ಕೊತ ಬರೀ ಹರಟಿ ಹೊಡೋದನ್ನ ಆಯಿತು, ಊಟ ಮಾಡೋದನ್ನ ಆಯಿತು. ಹಂಗಂತೇಳಿ ಡೈರೆಕ್ಟ್ ಊಟ ಮನೆಗೆ ಹೊಂಟಿವಿ ನೋಡ್ರಿ. ಮನೆಗೆ ಹೊಂಟಾಗ ಮತ್ತೆ ವಿಡಿಯೋ ತೊಗೊಂಡೆ ನಾನು. ಪಾರ್ಗಳೆಲ್ಲ ಊಟ ಮಾಡಿ ಹೊರಗೆ ಆಡಕತ್ತಾವ. ಇವ್ರ ಅಣ್ಣ ತಮ್ಮದಿರು ಅಷ್ಟರು ಊಟ ಮಾಡಿ ನಿಂತ ನೋಡ್ರಿ ಈಗ ಬಿಲ್ ಪೇ ಮಾಡಕ್ಕೆ. ಒಬ್ಬೊಬ್ರಿಗೆ ಎಷ್ಟೆಷ್ಟು ಬೀಳ್ತದ ಅದನ್ನ ಡಿವೈಡ್ ಮಾಡಿ ಒಬ್ಬೊಬ್ರದ್ದು ಪೇಮೆಂಟ್ ಮಾಡೋದು ನೋಡ್ರಿ. ನಾವು ಯಾವಾಗಲೂ ಬಂದ್ರೆ ಹಿಂಗೆ ಬರ್ತೀವಿ. ಏನು
ಅದಕ್ಕೆ ಹೊಡಿಲೇನ ಚೌರಾನೋ ಜೀರೋ ಚಾರ್ ತೀಸ್ ಅಡಸठ ಬಾಸठ.
ಹೋಗೋಣ ಬಾ. ಯಾಕಡ್ರ ಹಿಂಗಲ್ಲ, ಅದು ಮುಚ್ಚಾರಲ್ಲ, ಈ ಕಡೆ ಬಾ. ಮೇನ್ ಡೋರ್ ಮುಚ್ಚಾರ್ರಿ, ಈ ಕಡೆಗೆ ಹೋಗ್ತೀವಿ. ಥಂಡಿ ಭಾಳ ಅದೇವ, ಹೋಗೋತ್ನೆ ಭಾಳ ಥಂಡಿ ಹಿಡಿತೈತಿ. ಮನ್ ಗಾಡಿ ಇತ್ತು, ಅದೇ ಗಾಡಿಲೇ ಬಂದ್ವಿ, ಏನು ಅನ್ಸಿಲ್ರಿ ಫ್ರೆಂಡ್ಸ. ಇವಾಗ ಫುಲ್ ಥಂಡಿ ಬೀಳ್ತದ ನೋಡ್ರಿ, ಇಲ್ಲೆಲ್ಲ ಕತ್ಲದ, ಲೈಟ್ ಗೀಟ್ ಎಲ್ಲ ತೆಗ್ದಾರ. ವಿಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ. ಇವ್ರದ್ದೇನು ಇವ್ರ ಸೀಕ್ರೆಟ್ ಮಾತಾ ಗಂಡ ಹೆಂಡ್ತಿ. ನಡ್ರಿ ನಡ್ರಿ ಹೋಗೋಣಂತ.
ಏ ಸ್ನೇಹ, ಏ ಹೋಗ ಆ ಕಡೆ ಗಾಡಿ ಬಿಲ್ಲ ಬಾ.
ಆಕೆ ಹೊರಗೆ ಹೋಗಿದ್ದಾಗ ನಡ್ರಿ ನಡ್ರಿ, ಬೆಳಕು ಬೀಳು.
ಏ ಅವನಿಗೆ ಕೈ ಹಿಡಿ ಲಘು ಐತೆ.
ಹ್ಞೂ ತಾಪು ಕೈತಾ ನದ್ ಬಿಟ್ಟು ಹೋಗ್ಬೇಡ, ಯಾರೇ ಕಿಡ್ನಾಪ್ ಮಾಡ್ತಾರ ನೋಡು. ಮಲ್ಲು ಮಲ್ಲು ಸಾವ್ಕಾಶ ಬಾ. ರೇಖಕ್ಕ ಮಾಮ ದಮ್ ಹಿಡ್ರಪ್ಪ, ನಮಗೂ ಅಂಜಿಕ್ ಬರ್ತಾ ಹಿಂದ ಒಬ್ಬರೇ ಅದೀವಿ.
ಒಲ್ಲ ನೀನ್ ನಾನೆಲ್ಲ ಎಕ್ದಮ್ ಗಂಭೀರ.
ಕಂಬೀರ್ ಕಂಬೀರ
ಗಾಡಿ ಚಾಲು ಮಾಡಕ್ ಬರೋಣ. ಆ ಕಡೆ ಅದಲ್ಲ ಗಾಡಿ.
ನಾ ಆಟ ಆಡಕತ್ತಾರ ನೋಡ್ರಿ ಅವರು. ಮಲ್ಲು ಒಂದ್ ರೌಂಡ್ ಆಟ ಆಡ್ಬಾ ಹೋಗಪ್ಪ. ಏ ಮಲ್ಲು ಒಂದ್ ರೌಂಡ್ ಆಟ, ಚೈಲ್ಡ್ಹುಡ್ ಮೆಮೊರಿ.
ಹ್ಮ್
ಥಂಡಿ ಬಿಟ್ಟದ ಇಬ್ರಿಗೆ ಒಂದೇ ಎಲಿ.
ಹೋದಿಲ್ಲ.
ಸಿದ್ದಮ್ಮಮ್ಮ ಎಲಿ ಭಾಳ ತಿಂತಾರೆ, ಅವ್ರಿಗೆ ಭಾಳ ಇಷ್ಟ ಮಸಾಲೆ ಎಲಿ. ಎಲಿ ಒಳ್ಳೇದು ಆರೋಗ್ಯಕ್ಕೆ, ತಿನ್ಬೇಕು. ಇವಂದೇನ ಏನಪ್ಪ ನಿಂದು ಕಾಯಿ ಕುಯ್ ಕಾಯಿ ಕುಯ್? ಹಾ, ಎಲ್ಲಿ ಬಂದ್ರು ಇರುತ್ತೆ ಇಲ್ಲ ನಿನಗ. ಅಲ್ಲಿ ನೋಡ್ ದಿದಿ ಎಷ್ಟು ಚಂದ ಆಡಕತ್ತ. ಓತೇನು ಅಲ್ಲಿ ಆಡಕ?
ಎಲ್ಲಿ ಆನಂದ ಎಲ್ಲ ಹೋದಿಲ್ಲ, ಗಡ್ಗಡ್ ಗಡ್ಗಡ.
ನೋಡ್ರಿ ರೀ, ಇವನ್ ಕೈ ಹಿಡೀರಿ. ಓ
ಹ್ಮ್
ಜಾ
ಏ
ಹೊಂಟ್ರು ನೋಡ್ರಿ ಮೂರು ಜನ. ಸೊ ಇವಾಗ ಏನೈತಿ, ಮನೆಗೆ ಹೋಗೋದು ನೋಡ್ರಿ ಫ್ರೆಂಡ್ಸ. ನಮ್ಮ ಫ್ಯಾಮಿಲಿಯೊಳಗೆ ಯಾರೂನು ಕೂಡ ಆಗಲ್ಲಕ್ಕ. ಏನಪ್ಪ ಅಂತಂದ್ರೆ ಹೆಂಗೆ ಹೇಳ್ಬೇಕು, ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರ ಆದ್ರ ಸೊ ಅವ್ರಿಗೆ ಏನು ಹೇಳ್ದಪ್ಪ ಅಂತಂದ್ರೆ, ಫ್ಯಾಮಿಲಿ ಅಂತ ಅಂದ್ಮ್ಯಾಗ ಎಲ್ಲ ರೀತಿಯಿಂದನೂ ಕೂಡ ನಾವು ಹೊರಗಡೆ ಬಂದಾಗ ಎಂಜಾಯ್ ಮಾಡಲೇಬೇಕಾಗತ್ತೆ. ಅದ್ರ ಕಾಮಿಡಿನೂ ಕೂಡ ಮಾಡೋದು, ಒಬ್ರಿಗೊಬ್ರು ಕಾಮಿಡಿಯಾಗಿ ಕಾಲು ಎಳೆಯೋ ಕೆಲಸನೂ ಕೂಡ ನಾವು ಮಾಡ್ತೀವಿ. ಅದು ನಮ್ಮ ಫ್ಯಾಮಿಲಿ ಒಳಗೆ ಅದು ರೂಢಿ ಆಗ್ಬಿಟ್ಟೈತಿ. ಸೊ ಯಾವತ್ತಿಗೂ ಕೂಡ ನಗೋದೇ ಒಂದು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರಲ್ಲ. ನಾವು ಮನ್ಯಾಗ ನಮ್ಮ ಪಾಡಿಗೆ ನಾವು ಕೆಲಸ ಆತು ಮನೆ ಆತು ಅಂತ ಇದ್ದೇ ಇರ್ತೀವಿ. ಈ ಒಂದು ವಾರದಾಗ ಇದೇ ಫಸ್ಟ್ ಟೈಮ್ ಇಷ್ಟು ವರ್ಷಿನೊಳಗೆ ಒಂದು ವಾರದಾಗ ಎರಡು ಸರಿ ನಾವು ಹೋಟೆಲ್ಗೆ ಊಟ ಮಾಡಕ್ಕೆ ಬಂದಿದ್ದಂದ್ರೆ ಇದೇ ಫಸ್ಟ್ ಟೈಮ್. ಅದು ಟೈಮ್ ಹೆಂಗೆ ಬರ್ತಾ ಹಂಗೆ ಜೀವನನ ತೊಗೊಂತ ಹೋಗ್ಬಿಡ್ಬೇಕ್ರಿ. ಇಷ್ಟು ವರ್ಷ ಇರಲಿಲ್ಲ, ಇಲ್ಲ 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 ಅಂತ ಹೇಳ್ಕೊತಾನೆ ಬಂದೀವಿ, ಜೀವ ಅಳ್ಳಾಡ ಮಾಡ್ಕೊತ ಬಂದೀವಿ. ಆದ್ರೆ ಇವಾಗ ಐತಿ ಲೈಫ್ ಹೆಂಗೈತ್ಲ ಆ ಥರನ ಎಂಜಾಯ್ ಮಾಡ್ಕೊತಾನೆ ಹೋಗೋದು ನೋಡ್ರಿ ಫ್ರೆಂಡ್ಸ. ನಿಜವಾಗ್ಲೂ ಭಾಳ ಖುಷಿ ಅಂತ ಅನ್ಸಿತ್ತು ನನಗಂತೂ. ನ್ಯೂ ಇಯರ್ ಸೆಲೆಬ್ರೇಷನ್ ಥರ ಆಯಿತು, ಭಾಳ ಖುಷಿ ಆಯಿತು. ನಿನ್ನೆ ಮನ್ಯಾಗನೇ ಪಾವ್ ಭಾಜಿ ಅದೆಲ್ಲನೂ ಕೂಡ ನಾನು ಮಾಡಿದ್ದೆ, ನಿಮಗೂ ಶೇರ್ ಮಾಡ್ಕೊಂಡಿರ್ತೀನಿ. ಏನು ಬರುತ್ತೆ ನೋಡ್ರಿ, ಅದನ್ನ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊತಾನೆ ಹೋಗ್ಬಿಡ್ಬೇಕು. ಸೊ ಹಂಗಂತೇಳಿ ಬರೀ ಅದನ್ನ ಮಾಡೋದನ್ನು ಕೂಡ ಅಲ್ಲ, ಮತ್ತು ಅದನ್ನೇ ಮಾಡಿದ್ರೆ <laughs> ದುಡ್ದಿದ್ದೆಲ್ಲ ಅದೇ ಮಾಡ್ಬೇಕಾಗ್ತದ ಫ್ರೆಂಡ್ಸ. ಸೊ ಬರ್ರಿ ಇವಾಗ ಮನೆಗೆ ಹೋಗಮ್ಮಂತ. ಥಂಡಿ ಥಂಡಿ ಹೊಳ್ಳಿ ಮನೆಗೆ ಹೋಗೋದಪ್ಪ ಈ ಸದ್ಯಕ್ಕೆ ಹೆಂಗೆ ಹೋಗ್ಬೇಕಪ್ಪ ಈ ಥರಾಗ ಅನಿಸ್ತೈತಿ. ಯಾಕಂದ್ರೆ ಮನ್ಯಾಗಿದ್ದಾಗ ಇದ್ರ ಪ್ಲ್ಯಾನಿಂಗ್ ಆಗಿತ್ತಪ್ಪ ಅಂದ್ರೆ ಎಲ್ಲ ನಾನು ವ್ಯವಸ್ಥೆ ಮಾಡ್ಕೊಂಡೇ ಬರ್ತಿದ್ದೆ. ನನ್ನ ಮಗಳು ನೋಡ್ರಿ ಎಷ್ಟು ಕ್ಯೂ ಊಟ ಕಾಣಕತ್ತಾಳ. ಅವ್ರ ಕಾಕನ ಗಾಡಿ ಮ್ಯಾಗ ಬರ್ತಾಳೆ ಆಕಿ, ಮಲ್ಲನ ಗಡ್ಯಾಗ.
ಮೈ काय तर वास आलाय सोफाचं.
ಏನು ವಾಸನೆ ಬರತೈತಿ, ಎಲ್ಲ ದಸ್ತಿಗಳು ಅದನ್ನ ಕಟ್ಟೋದು ನಡ್ದೈತಿ ಈಗ. ನಡ್ರಿ,
तुला काय पाहिजे ना?
ಏನಿಲ್ಲ ನೋಡ್ರಿ, ಅವ್ರು ಐಸ್ ಕ್ರೀಮ್ ಬೇಕಾಗಿತ್ತಂತ ನಿಂಗೆ.
चल, मी काय देत नसतो, चल.
ಈಗೇನು ಥಂಡಗೆ ಏನು ಮಾಡ್ತೀರಿ ನಡ್ರಿ. ಹಾಂ <laughs> ಬಿಲ್ಲುಗ ಕಾವು ಕೊಡಕತ್ತಾರ್ರಿ ನಮ್ಮ ಮನ್ಯಾಗ. ತಂಡಿ ಯಪ್ಪ, ಅಲ್ಲಿಂದ ಬರೋಷ್ಟೊತ್ತಿಗೆ ರಗಡ ಆಗ್ಬಿಡ್ತೇಪ್ಪ ಯಪ್ಪ ಫ್ರೆಂಡ್ಸ. ಇಲ್ಲಿ ಯಾಕೆ ನಿಂತೀವಪ್ಪ ಅಂದ್ರೆ ಇನ್ನ ಬಂದಿಲ್ರಿ ನಮ್ಮ ನೆಗಣಿ ಮತ್ತು ನಮ್ಮ ಮೈದನ ಅದು ಬಂದಿಲ್ಲ. ಸ್ನೇಹ ಮಲ್ಲುಂಗಡೆಗದ ಅಂತ ತಗಳೇನೆ ಹೇಳೀನಿ, ಅವ್ರ ಹಿಂದೆ ಅದಾರ. ಸೊ ಹಾಗಾಗಿ ಮತ್ತು ಅವ್ರ ಸಂಬಂಧ ನಾವು ಮುಂದೆ ಬಂದ್ವಿ. ಇಲ್ಲಿ ವೇಟ್ ಮಾಡ್ಕೋತ ನಿಂತೀವಿ ನೋಡ್ರಿ. ಎಲ್ಲೇ ಪೈಪ್ ಹೊಡೆದದ್ ಕಾಣಿಸ್ತೈತಿ, ಇಲ್ಲೆಲ್ಲ ನೀರಾಗ್ಯಾವ, ಬಂದ್ರೆ ಕಾಣಿಸ್ತದ. ಹಾಂ ಬಂದ್ರಲ್ಲ, ಹಾಂ ನಡ್ರಿ.
ಬಂದ್ರ
ಏ ಇನ್ನ ಬರಕತ್ತಾರ್ರಿ ಅವರು. ನಾನಂತೂ ಇದನ್ನ ಕಟ್ಕೊಂಡ್ಬಿಟ್ಟೀನಿ ರುಮಾಲನ. ಏಪ್ಪ ಕಣ್ಣ ಗಿಣ್ಣ ಎಲ್ಲ ಒಂಥರ ನೀರು ಬ ನೀರು ಬರಕತ್ತಾವ ಕಣ್ಣಾಗದು ಎಲ್ಲ. ಏನು ತಣ್ಣೈತ್ರಪ್ಪ ಪಾಪ, ಒಬ್ಬೊಬ್ರು ಹೊಲ್ದಾಗ ಇರ್ತಾರ, ಹೆಂಗಿರ್ತಾರ ಏನೋ ಗೊತ್ತಿಲ್ಲ. ನಮ್ಗೆ ಇದಕ್ಕೆ ರಗಡಾತು ಪಾಪ. ನಮ್ಮ ಮೈದ್ನ ನಮ್ದೊಂದು ಮಾಸ್ಟರ್ ಪೀಸ, ರೇಖಾಕ್ಕೊಂದೊಂದು ಮಾಸ್ಟರ್ ಪೀಸ, ಎರಡು ಮಂದಿದೊಂದೊಂದು ಮಾಸ್ಟರ್ ಪೀಸ್ಗಳನ್ನ ಕಡಿಮೆ ಕುಂಡ್ರಸ್ಕೊಂಡು ಬಂದೆಪ್ಪ ಪಾಪ. ಎಲ್ಲ ಒಳ್ಳೆಯವ್ರು ಅದಾರಿ ನಮ್ಮ ಮೈದಂದವ್ರು ಎಲ್ಲಾರನ. ನಿಮ್ಮ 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 ಮಾಸ್ಟರ್ ಪೀಸ್ಗಳನ್ನ ತಗೋರಿ.
ಏ ಚಲ ಚಲ
ಅದು ಕೊಡು.
पिले मागा सरक पुढं आणि थंडी सोडतोय, पुढं बसतो माग बसतो.
ಬಾಯ್ ಬಾಯ್ ಎಲ್ಲರಿಗೆ, good night.
सरक पुढं सरक चल.
Good night Mallu, happy new year. ಹೋಗೋಣಂತ ಮತ್ತೆ
ಸರ್ಕೆ.
ಹ್ಞೂ ಏನಿಡು ಮೊದ್ಲ ಎಕಡೆ ಹೋತಿ? ನಡಿ ನಡಿ, ಹೋಗಿ ಆ ಕಡೆ ಹೋಗ ನಡಿ.
ನಡಿ, ಬಾಯ್ ಬಾಯ್. ಹಾಂ ಮತ್ತು ಮನೆಗತ್ರ ಬಂದು ಪಿಲ್ಲ ಎಷ್ಟು ಕ್ಯೂಟ್ ಕಾಣಕತ್ತ ನೋಡ್ರಿ. ಯಾಕ್ರಿ ಸ್ನೇಹ ತಗೋ ಎಂತ ಕೊಡು ಪಾಪ. ರಗೈತೆ ನೋಡಿ ಹಿಂದಿನ ಚಿಪ್ನಿ. ಓಕೆ ರೀ ಫ್ರೆಂಡ್ಸ, ನೋಡಿದ್ರಲ್ಲ ಇಲ್ಲ ಹೋಗ ಮ್ಯಾಗ ಏರ್ ಬರ್ದ್ರಾಗ ದಮ್ಮನೆ ಹತ್ತಿತ್ರಿ.
फुगलाय, काढून घ्या. फुगलाय फुगलाय.
ಥಂಡಿನೂ ಅಷ್ಟನೇ ಇತ್ತು. ನಾ ದಿನ ನಿಮ್ಗೆ ಗೊತ್ತಲ್ಲ, ನಾನು ಈ ಥರ ಕಟ್ಕೊಳಿಕ್ಕೆ ನಂಗೆ ನಿದ್ದೆನೇ ಬರಲ್ಲ.
ಹ್ಞೂ
ಗಾಳಿಗೆ ತಲೆ ನುಸಕ್ಕದು ಚಾಲೂ ಬಿಡ್ತಾ ಮತ್ತು ಹಂಗಂತೇಳಿ ಸದ್ಯಕ್ಕೆ ಎಲ್ಲರೂ ಒಂದೊಂದು ಖರ್ಚಿಪ್ ಇಟ್ಕೊಂಡಿದ್ವಿ, ಹಾಗಾಗಿ ಚಲೋ ಆಯಿತು. ಈಕಿಗೇನೈತಿ ಅವ್ರ ಮಲ್ಲುಕಕ್ಕ ಕಟ್ಟಿದ ತಲೆಗೆ.
देख, शाळेत आहे ते मला.
ಫ್ಯಾಮಿಲಿ ಜೊತೆಗೆ ಹೋದ್ರೆ ಖುಷಿ ಅಂತ ಅನಿಸ್ತದ. ವಾಡೆದಾಗಿದ್ದಾಗ ಅಷ್ಟೇನು ಅನ್ನಿಸ್ತಿರ್ಲಿಲ್ಲ, ಯಾಕಂದ್ರೆ ನಾವು ಎಲ್ಲೂ ಈ ಥರ ಬಂದಿರಲಿಲ್ಲ, ಅದ್ರದ್ದೊಂದು ಅನುಭವ ಗೊತ್ತಿರಲಿಲ್ಲ.
हम्म, काय शाळेत आहे. बघू हात फुगला का.
ಈಗ ಎಲ್ಲರೂ ಬೇರೆ ಬೇರೆ ಕಡೆ ಆಗಿವಲ್ಲ, ಸ್ಪೆಷಲಿ ನನಗೆ ಎಲ್ಲರ ಜೊತೆಗಿದ್ದು ರೂಢಿ ನನಗೆ.
हम्म. शाळेत आहे म्हणून सांगायला पप्पा.
ಹಂಗಂತೇಳಿ ನೋಡಿರಲ್ಲ, ವಾಡೆದೊಳಗೆ ಇರೋದ್ರೊಳಗೆ ನಾ ಒಬ್ಬಾಕಿನೇ ಇರ್ತಿದ್ದೆ ಎಲ್ಲ ಅತ್ತಿದರ ಜೊತೆಗೆ ವಾಡೆದೊಳಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಎಲ್ಲರೂ ಹೊರಗಡೆ ಬಂದ್ಮ್ಯಾಗ ಭಾಳ ದಿನಕ್ಕೆ ಎಲ್ಲರೂ ಭೇಟಿ ಆದ್ವು ಅಂದ್ರೆ ಸ್ಪೆಷಲಿ ನನಗೂ ಕೂಡ ಭಾಳ ಖುಷಿ ಆಗುತ್ತೆ, ಅವ್ರೂ ಭಾಳ ಖುಷಿ ಪಡ್ತಾರೆ. ಎಲ್ಲರೂ ಒಬ್ರಿಗೊಬ್ರು ಫ್ಯಾಮಿಲಿ ಫಂಕ್ಷನ್ ಆಗಲಿ ಈ ಥರ ಎಲ್ಲರೂ ಸೇರಿದಾಗ ನಮ್ಮ ಫ್ಯಾಮಿಲಿಯಾಗ ನಾವೆಲ್ಲರೂ ಕೂಡ ಹ್ಯಾಪಿನೇ ಆಗಿರ್ತೀವಿ. ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಕಾಮಿಡಿ ಮಾಡಿಕೊಂಡು ಚಂದ ನೋಡ್ರಿ ಇದೇ ಜೀವನ.
उद्या सकाळी बी देत नाही
ಯಾವತ್ತಿಗೂ ನಾನು ಅದನ್ನು ಇದನ್ನು ಬೇಕು ಮಾಡಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಾಗ ಅದು ಆಗ್ತೇ ಇರಲಿಲ್ಲ.
घालू नको ते. घेणार ते
ಅದಾಗದೇ ಟೈಮ್ ಕೂಡ ಬಂದಾಗ ನಾವು ಬಗ್ಸೋದನ್ನೇ ಬೇಡ, ನಾವು ಬ್ಯಾಡ ಅಂದ್ರೆ ಆ್ಯಕ್ಚುಲಿ ಬೇಡನೇ ಅಂದೆ ಯಜಮಾನ್ರೀಗ. ಮೊನ್ನೆನೂ ಅದೇ ಥರನೇ ಅಂದಿದ್ದೆ. ಅಂದ್ರೂ ಒಳ್ಳೆ ಟೈಮ್ ಅಂತಲೇ ಹೇಳ್ತೀನಿ ನಾನು. ಹೊಸ ವರ್ಷಕ್ಕೆ ನಾನಂತೂ ಇವತ್ತಿನ ದಿನ ಫುಲ್ ಅಂದ್ರೆ ಫುಲ್ಲ ಖುಷಿ ಖುಷಿಯಾಗಿಯೇ ಇದ್ದೆ ಫ್ರೆಂಡ್ಸ. ಯಾಕಂದ್ರೆ ಏನೇ ಇರಲ್ಲಕ್ಕ ಜೀವನದೊಳಗೆ ಸ್ವಲ್ಪ ಹ್ಯಾಪಿ ಹ್ಯಾಪಿಯಾಗಿದ್ದು ನಕ್ಕೋತ ಇದ್ದು ಹೋಗ್ಬಿಟ್ರ ಆತ ಕಡೆ. ಏನು ನಾನು ನೂರು ವರ್ಷ ಭಾಳ ಅದು ನಟ್ಟರ್ದಾಗೈತಿ, ಹೌದೇನಿಲ್ರಿ? ಆದ್ರೆ ಯಾವಾಗಾದರೂ ಒಮ್ಮೆ ಎರಡು ಸರಿ ಈ ಥರ ನೀವು ಕೂಡ ಹೋಗಿ ಬರ್ರಿ ನಿಮ್ಮ ಫ್ಯಾಮಿಲಿ ಜೊತೆಗೆ. ಮತ್ತು ಯಾರಾದರೂ ಅಣ್ಣ ತಮ್ಮರು ವಿಡಿಯೋ ನೋಡಕತ್ತಿದ್ರಪ್ಪ ಅಂತಂದ್ರೆ ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಬರ್ರಿ. ಅದು ಹಳ್ಳಿ ಇರಲಿ ಸಿಟಿ ಇರಲಿ, ಈಗೆಲ್ಲರೂ ಭಾಳ ಇಂಪ್ರೂವ್ ಆಗ್ಯಾರ. ಎಲ್ಲ ಅಣ್ಣ ತಮ್ಮದೇರು ನಿಮ್ಮ ಫ್ಯಾಮಿಲಿ ಜೊತೆಗೆ ನೀವು ಖುಷಿ ಖುಷಿಯಾಗಿರ್ರಿ. ಪಾಪ ನೀವೆಲ್ಲ ಗಂಡ್ಮಕ್ಳು ಹೊರಗಡೆ ತಿರುಗಾಡ್ತಿರ್ತೀರಿ, ಹೆಣ್ಮಕ್ಳು ಮನ್ಯಾಗ ಇರ್ತಾವ, ಮನೆ ಕೆಲಸ ಬಿಟ್ಟು ಏನೋ ಅವರು ಕೂಡ ಗೊತ್ತಿರಲ್ಲ. ಅದ್ರಾಗ ನನ್ನ ಥರ ಇದ್ದವ್ರಿಗಂತೂ ಏನಂದ್ರೆ ಏನು ಪ್ರಪಂಚ ಜ್ಞಾನನೇ ಇರಂಗಿಲ್ಲ. ನಾನೇನೋ ಒಂಚೂರು ಮಾಹಿತಿ ಐತೆ ಅಂತೇಳಿ ಯೂಟ್ಯೂಬ್ ಮಾಡಾಕತ್ತೀನಿ, ಕೆಲವೊಬ್ಬರಿಗೆ ಅದನ್ನು ಕೂಡ ಗೊತ್ತಿರಲ್ಲ ಪಾಪ. ಸೊ ಹಾಗಾಗಿ ಓಕೆ ರೀ, ಈ ಥರ ಇತ್ತು ನಮ್ಮ ಹ್ಯಾಪಿ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಅನ್ಕೋರಿ. ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಜಸ್ಟ್ ಒಂದು ಒಂದು ಪ್ಲೇಟ್ ಮಂಚೂರಿ ತಿನ್ಸ್ಕೊಂಬಂದ್ಬಿಡ್ರಿ, ಬಾಯಿ ಒಂಥರ ಇದಾದಂಗೆ ಆಗೈತಂದೆ ನಾನು. ಬೆಳಗ್ಗೆ ಪಾವ್ ಬಜ್ಜಿ ತಿಂದೀವಿ ಅಂದರೂ ಮಂಚೂರಿ ಥಂಡ್ಯಾಗ ಮಸ್ತ್ ಅನ್ನಿಸ್ತದಲ್ಲ, ಏನೋ ಅಷ್ಟೇ ನಮ್ಗೆ ಖುಷಿ ಅಂತ ಅನಿಸ್ತಿತ್ತು. ಬಟ್ ಭಾಳ ಇದು ಅಂದ್ರೆ ಹೋಗ್ಬಿಡೋಣ ಈಗ ಹೆಂಗನು ಇವತ್ತು ಫುಲ್ಲ
ಸೆಲೆಬ್ರೇಷನ್ ಹೆಂಗಾಯ್ತು?
<laughs> ಮಸ್ತಾಯಿತು. Thank you.
ಮಸ್ತ್ ಆಯ್ತಲ್ಲ? ಹ್ಞೂ.
ಹ್ಞೂ thank you.
Bappi काढा
ನೋಡ್ರಿ ನಮ್ಮ ಯಜಮಾನ್ರು ಫುಲ್ ಖುಷಿ ಆಯ್ತು ನನಗಂತ್ರು.
काढा.
ಹ್ಯಾಪಿ ನ್ಯೂ ಇಯರ್ಕ ಅವರು ಕೂಡ ನಾ ಕರೀಲಾರ್ದೆ ಬಾ ಅನ್ಲಾರ್ದೇ ಬಂದರು. ಭಾಳ ಅಂದ್ರೆ ಭಾಳ ಸಂತೋಷನೇ ಆಯಿತು. ನನ್ನ ಜೀವನದೊಳಗೆ ಇವಾಗ ಬದಲಾವಣೆಗಳು ಬದಲಾವಣೆಯ ಬೆಳಕು ಮೂಡಕತ್ತದ. ಸೊ ನಿಮಗೂ ಕೂಡ ಅದೇ ಥರನೇ ಆಗಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮ್ಮ ಜೀವನದೊಳಗೂ ಕೂಡ ಖುಷಿ, ಸಂತೋಷ, ನೆಮ್ಮದಿ ಎಲ್ಲನೂ ಕೂಡ ಹತ್ತು ತರಲಿ. ಹೆಜ್ಜೆ ಹೆಜ್ಜೆಗೂ ನಿಮ್ಗೆ ಸಕ್ಸಸ್ ಅನ್ನೋದು ಸಿಗಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಮೇನ ಆ ದೇವರು ಎಲ್ಲರಿಗೂ ಆಯುಷು ಮತ್ತು ಆರೋಗ್ಯನೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಕರುಳಿಸಲಿ. ನಿಮಗೆ ಆ ಥರ ಆಶೀರ್ವಾದ ಮಾಡುವಷ್ಟು, ಬ್ಲೆಸ್ಸಿಂಗ್ ಮಾಡುವಷ್ಟು ನಾ ದೊಡ್ಡವಳು ಆಗದೆ ಇದ್ರೂ ಕೂಡ ಒಂದು ಒಳ್ಳೆ ಮನಸ್ಸಿನಿಂದ ಒಂದು ಒಳ್ಳೆ ಮಾತನ್ನು ಹೇಳಕತ್ತೀನಿ ಅಂತ ಕೇಸಿ ಹೇಳ್ತಾ, ಸೊ ನೋಡೋಣ ಅಂತ ಮತ್ತೆ ಬರುವ ದಿನಗಳಲ್ಲಿ ಒಂದಷ್ಟು ಲೈಫ್ನೊಳಗೆ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇರೋಣ ಅಂತ. ಮತ್ತು ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗೋಣ. ಇವತ್ತಿನ ಲಾಗ್ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಯಜಮಾನ್ರು ಭಾಳ ಅಂದ್ರೆ ಭಾಳ ಖುಷಿ ಪಡಿಸಿದ್ರು ನನಗೆ ಆ್ಯಕ್ಚುಲಿ. ನಿಮ್ಗೂ ಕೂಡ thank you ರೀ. ಯಾಕಪ್ಪ ಅಂತಂದ್ರೆ ಭಾಳಷ್ಟು ನನಗೆ ಒಂದು ಹೋಪ್ಸ್ ಕೊಡುವಂಥ, ಪಾಸಿಟಿವ್ ಎನರ್ಜಿ ತುಂಬುವಂಥ ಕಮೆಂಟ್ಸ್ ಮಾಡ್ತೀರಿ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತಳಾಗನೇ ಇರ್ತೀನಿ ಫ್ರೆಂಡ್ಸ. ನಿಜವಾಗ್ಲೂ ಭಾಳ ಖುಷಿ ಐತ್ರಿ, ಅದನ್ನ ಹೇಳ್ಕೊಳಕ್ಕೆ ಆಗಲ್ಲಾಗೈತಿ. ಬಟ್ ನೀವೇ ತಿಳ್ಕೊರಿ ನನ್ನ ಮುಖದೊಳಗೆ ಅದು ಯಾವ ಥರ ಎದ್ದು ಕಾಣಕತ್ತದಂತೇಳಿ. ಸೊ ಮತ್ತೆ ಸಿಗೋಣ, ಬಾಯ್.